ದಲ್ಲಿ ಮುಡಾ ಮಹಾ ಬಿರುಗಾಳಿ ಎದ್ದಿದೆ. Siddaramaiah ಕುಟುಂಬವನ್ನ ಬಿಟ್ಟು ಬಿಡದೆ ಕಾಡ್ತಾ ಇರೋ ಹಗರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಮೂಲ ಭೂಮಿಯ ವಾರಸುದಾರರೇ ಸಿಡಿದೆದ್ದಿದ್ದು ನ್ಯಾಯ ಕೊಡಿಸಿ ಅಂತ ಕಹಳೆ ಮೊಳಗಿಸಿದ್ದಾರೆ.
ಈ ಮೈಲಾರಯ್ಯ ಮತ್ತು ದೇವರಾಜು ಇಬ್ಬರು ಸೇರಿಕೊಂಡು ಮಲ್ಯನರಿಗೆ ವಂಚನೆ ಮಾಡಿದವರು. ಆ ನಂತರ CM Siddaramaiah ಕುಟುಂಬದ ಜೊತೆ ಶಾಮೀಲಾಗಿ ಮೂಡಾಗೆ ವಂಚಿರೋದು ಸ್ಪಷ್ಟ ಕಂಡುಬರ್ತದೆ. ಸಮಗ್ರ ತನಿಖೆ ಆಗಬೇಕು, ಸಮಗ್ರ ತನಿಖೆ ಆಗಬೇಕು, ನಿಷ್ಪಕ್ಷಪಾತ ತನಿಖೆ ಆಗಬೇಕು, ಸತ್ಯನ ರಾಜ್ಯ ಜನಕ್ಕೆ ತಿಳಿಸಬೇಕು.
ಸಿಎಂ ಕುಟುಂಬಕ್ಕೆ ಮೂಲ ಸಂಕಷ್ಟ. ರಾಷ್ಟ್ರೀಯ sc ಆಯೋಗಕ್ಕೆ ಕಂಪ್ಲೇಂಟ್. CM Siddaramaiah ಕುಟುಂಬವನ್ನ ಸುತ್ತಕೊಂಡಿರೋ ಮುಡಾ ಹಗರಣ ದಿನಕ್ಕೊಂದು ಟ್ವಿಸ್ಟ್ ಪಡೆಯುತ್ತಿದೆ. ಇಷ್ಟು ದಿನ ವಿಪಕ್ಷಗಳು ಮುಗಿಬಿದ್ದಿದ್ದಾಯ್ತು, ಹೋರಾಟವನ್ನು ಮಾಡಿದ್ದಾಯ್ತು. ಈಗ ಸಿಎಂ ಪತ್ನಿಗೆ ದಾನವಾಗಿ ಬಂದಿರೋ ಭೂಮಿಯ ಮೂಲ ಮಾಲೀಕರು ಸಿಡಿದೆದ್ದಿದ್ದಾರೆ. ಜವರ ಅನ್ನೋರ ಭೂಮಿಯನ್ನೇ ಸಿಎಂ ಪತ್ನಿಗೆ ನೀಡಿದ್ದು, ಇದೇ ಜವರನಿಗೆ ಮೂವರು ಮಕ್ಕಳು. ಅದರಲ್ಲಿ ದೇವರಾಜು ಅನ್ನೋರು ಅಣ್ತಮ್ಮರಿಗೆ ಹೇಳದಂತೆ ಜಮೀನು ಮಾರಿದ್ದಾರೆ. ನಮ್ಮ ಚಿಕ್ಕಪ್ಪನೇ ನಮಗೆ ಮೋಸ ಮಾಡಿದ್ದಾನೆ ಅಂತ ಸಿಡಿದೆದ್ದಿದ್ದಾರೆ.
ನಮಗೆ ಮಾಡಿರೋದು ನಮ್ಗೆ ಪರಿಹಾರ ನಮಗೆ ಸಿಗ್ಬೇಕು. ಅದರಿಂದ ಮಾಧ್ಯಮ ಗೊತ್ತಿಲ್ವಲ್ಲ ನಮಗೆ, ಮಾಧ್ಯಮ ಮುಖಾಂತರ ಗೊತ್ತಾಗಿದ್ದು ನಮಗೆ. ಹೇಳಿ ನಾವು ಹೋಗೋದೇ ಇಲ್ಲ ಅವ್ರ ಹತ್ರ ನಾವು.
ಇನ್ನು ಮುಡಾ ಹಗರಣದ ಬಿರುಗಾಳಿ ಏಳುತ್ತಿದ್ದಂತೆ Siddaramaiah ವಿರುದ್ಧ ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗಕ್ಕೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ದೂರು ನೀಡಿದ್ದಾರೆ. ಮುಡಾ ಹಗರಣದಲ್ಲಿ Siddaramaiah ಪ್ರಭಾವ ಬಳಕೆ ಮಾಡಿದ್ದು, ಹಕ್ಕಿಲ್ಲದವರಿಂದ ಜಮೀನು ಖರೀದಿ ಮಾಡಿದ್ದಾರೆ. Siddaramaiah ರ ಬಾಮೈದ ಸಿದ್ದು ಪತ್ನಿ ಹೆಸರಲ್ಲಿ ಕ್ರಯಪತ್ರ ಮಾಡಿಸಿದ್ದಾರೆ. ಸುಳ್ಳು ದಾನಪತ್ರ ಸೃಷ್ಟಿಸಿ ನೋಂದಣಿ ಮಾಡಲಾಗಿದ್ದು, ನಿಂಗ ಅನ್ನೋ ದಲಿತ ಕುಟುಂಬಕ್ಕೆ ವಂಚನೆ ಮಾಡಲಾಗಿದೆ. ಈ ಸಂಬಂಧ ಮೈಲಾರಯ್ಯ, ಜೆ ದೇವರಾಜು ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಹಾಗೆಯೇ ಸಿಎಂ ವಿರುದ್ಧ ಅಧಿಕಾರಿಗಳು ಕ್ರಮ ಕೈಗೊಳ್ಳುವ ನಂಬಿಕೆ ಇಲ್ಲ ಅಂತ sc ಆಯೋಗಕ್ಕೆ ದೂರು ನೀಡಿದ್ದಾರೆ.
ಸರ್, ನನ್ನ ಹೋರಾಟವನ್ನು ಹತ್ತಿಕ್ಕುವ ಒಂದು ದುರುದ್ದೇಶದಿಂದ ದೂರರ್ಜಿ ಕೊಟ್ಟಿದ್ದಾರೆ. ಸೊ ನಾನು ಈ ದಿನ ಅದಕ್ಕೆ ಪೂರಕವಾಗಿ ಪೊಲೀಸ್ ಕಮಿಷನರ್ಗೆ ದೂರರ್ಜಿ ಕೊಟ್ಟಿದ್ದೀನಿ. ತನಿಖೆಯನ್ನು ಮಾಡಿ ಸತ್ಯಾಸತ್ಯನ ತಿಳ್ಕೊಂಡು ಇದು ನಿಜವಾದ ತಪ್ಪಿತಸ್ಥ ಯಾರು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಂಡು ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಾನು ಅರ್ಜಿ ಕೊಟ್ಟಿದ್ದೀನಿ.
ಮುಡಾ ಹಗರಣದಲ್ಲಿ ರಾಜಕೀಯವೂ ಜೋರಾಗ್ತಿದೆ. ಜವರಯ್ಯ ಕುಟುಂಬಸ್ಥರನ್ನ ಭೇಟಿ ಮಾಡಿದ ಮಾಜಿ ಸಚಿವ ಎನ್ ಮಹೇಶ್ ನಿಮಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ತೀನಿ ಅಂತ ಭರವಸೆ ನೀಡಿದ್ದಾರೆ. ಇತ್ತ ಬೆಂಗಳೂರಲ್ಲಿ ಈ ಬಗ್ಗೆ ಮಾತನಾಡಿದ ಬಿಜೆಪಿ ನಾಯಕ ಎನ್ಆರ್ ರಮೇಶ್ ಸಿಎಂ ವಿರುದ್ಧ ಹರಿಹಾಯ್ದ್ರು.
ಈ Scheduled Caste ಫ್ಯಾಮಿಲಿನಲ್ಲಿ 3 ಜನ ಅಣ್ಣ ತಮ್ಮಂದಿದ್ದಾರೆ. ಅವ್ರು ಯಾರನ್ನು ಸಂಪರ್ಕಿಸದೆ ದೇವರಾಜು ತನ್ನ ಸ್ವಂತ ಇಚ್ಛೆಯಿಂದ ಈ ಜಮೀನನ್ನ ಮಾರಾಟ ಮಾಡಿರೋದು ಸರಿ ಇಲ್ಲ. ಸೊ ನನ್ನ ಕನ್ಸರ್ನ್ ಇಷ್ಟೇ ಸರ್, ಕಾಳಜಿ ಇಷ್ಟೇ. ಇದು Scheduled Caste ಜಮೀನು, Scheduled Caste ಫ್ಯಾಮಿಲಿನಲ್ಲಿರ್ತಕ್ಕಂಥ 3 ಜನರಿಗೆ ಇದು ಸಿಕ್ಕಬೇಕು.
ತಮ್ಮ ಎಲ್ಲ ಅಧಿಕಾರವನ್ನು ದುರುಪಯೋಗ ಮಾಡಿಸಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ವಂಚನೆ ಪ್ರಕರಣದಲ್ಲಿ ಭಾಗಿಯಾಗಿ ಈ ಒಂದು ಬೃಹತ್ ಭೂ ಹಗರಣದಲ್ಲಿ ಏನು ಅವರು ಭಾಗಿಯಾಗಿ ತಮ್ಮ ಸ್ವಾರ್ಥಕ್ಕೋಸ್ಕರ ತಮ್ಮ ಶ್ರೀಮತಿಯವರ ಹೆಸರಿನಲ್ಲಿ ಈ ಒಂದು ಬದಲಿ ನಿವೇಶನವನ್ನು ಮಾಡಿಕೊಳ್ತಾರೆ.
ಒಟ್ನಲ್ಲಿ ಸಿದ್ದು ಕುಟುಂಬಕ್ಕೆ ಮುಡಾ ಸುಳಿ ಸುತ್ತಿಕೊಂಡಿದ್ದು, ಇದರಿಂದ ಹೇಗೆ ಬಚಾವಾಗ್ತಾರೆ ಕಾದು ನೋಡಬೇಕು.
ಕ್ಯಾಮರಾಮನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.